Hi friends, welcome back to my YouTube channel. Friends, ಇವಾಗ ಕಮೆಂಟ್ ನೋಡ್ತಾ ಬಂದೆ, ಎಲ್ಲದೂ ಕೂಡ ಕಮೆಂಟ್ ಏನು ಜಾಸ್ತಿ ಬಂದಿದೆ ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗಂತೂ. ಕಮೆಂಟ್ ಏನು ಜಾಸ್ತಿ ಬಂದಿದೆಯಪ್ಪ ಅಂತಂದರೆ S S L C exam ತ್ರೀದು ಒಂದು ಫಿಕ್ಸ್ ಡೇಟ್ ಹೇಳಿ ಬ್ರೋ, ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ಒಂದು ಫಿಕ್ಸ್ ಡೇಟ್ ಹೇಳಿ ಅಂತ ಕೇಳ್ತಾ ಇದ್ರು. ಗುರು, ಹೇಳಬೇಕಪ್ಪ ಅಂತಂದರೆ ವ್ಯಾಲ್ಯೂಯೇಷನು ಇವತ್ತು ಶುರುವಾಗಿದೆ, ಹದಿನೆಂಟನೇ ತಾರೀಕು ಶುಕ್ರವಾರ ಇವತ್ತು ಶುರುವಾಗಿದೆ. ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗದೇನೆ ಒಂದು ಫಿಕ್ಸ್ ಡೇಟ್ ಹೇಳಿ ಅಂತಂದರೆ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ನಾನು ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಹದಿನೈದನೇ ತಾರೀಕೆ ಶುರು ಆಗುತ್ತೆ ಅನ್ಕೊಂಡ್ಬಿಟ್ಟು ಹತ್ತೊಂಬತ್ತನೇ ತಾರೀಕು ರಿಸಲ್ಟ್ ಬರ್ಬೋದು ಅಂತ ಇವಾಗ ಒಂದು ಐದು ದಿನದ ಮುಂಚೆನೇ ಹೇಳಿದ್ದೆ. ಬಟ್ ವ್ಯಾಲ್ಯೂಯೇಷನ್ ಹದಿನೆಂಟನೇ ತಾರೀಕು ಶುರು ಮಾಡಿದ್ರು. ಇವಾಗ ನಾನು ಏನು ಹೇಳೋಕ್ಕಾಗಲ್ಲ ಗುರು, ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಲಿ, ಒಂದು ನಾಲ್ಕು ದಿನದಲ್ಲಿ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ ನಾನು ರಿಸಲ್ಟ್ ಯಾವಾಗ ಬರ್ಬೋದು ಅಂತೇಳಿ ಒಂದು ಫಿಕ್ಸ್ ಡೇಟನ್ನು ಹೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ. ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಜುಲೈ ಎಂಡಿಂಗಲ್ಲಿ ಬರ್ಬೋದು. ಜುಲೈ ಎಂಡಿಂಗಲ್ಲಿ ಅಂದರೆ ಜುಲೈ ಲಾಸ್ಟ್ ವೀಕಲ್ಲಿ ಬರ್ಬೋದು. ಆ, ಏನಪ್ಪ ಅಂತಂದರೆ ನನಗೆ ಅಜಿಮಾಸ್ ಪ್ರಕಾರ ಒಂದು ಡೇಟ್ ಹೇಳೋದಾದರೆ, ಫಿಕ್ಸ್ ಅಂತಲ್ಲ, ಒಂದು ಅಂದಾಜು ಮೇಲೆ ಹೇಳೋದಾದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರ್ಬೋದು ನನ್ನ ಪ್ರಕಾರ, ಅಥವಾ ಇಪ್ಪತ್ತೈದು, ಇಲ್ಲಾಂದರೆ ಜುಲೈ ಲಾಸ್ಟ್ ವೀಕಲ್ಲೇ ಬರ್ಬೋದು. ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ ವಿಡಿಯೋ ಮಾಡೋಣ. ಸೊ ಇವಾಗ ಏನು ಹೇಳೋದು ಬೇಡ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಫಸ್ಟ್ ಅಪ್ಡೇಟು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.